ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಭುವನ್ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ತುಂಬಾ ಜನ ಫೋನ್ ಮಾಡ್ತೀರಾ, ಮ್ಯಾಮ್ ಆನ್ಲೈನ್ ಕ್ಲಾಸು ಇಲ್ಲಿಗೆ ಲೈವಿಗೆ ಬರೋಕ್ಕಾಗಲ್ಲ, ದೂರ ಇದ್ದೀವಿ ಅಂತ ಕೇಳ್ತೀರಾ ಅಲ್ವಾ? ಆಮೇಲೆ ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದಾ ಅಂತೇಳಿ ಕ್ವಶನ್ ಮಾರ್ಕ್ ನನಗೆ ಕೇಳ್ತೀರಾ. ಸೊ ನನಗೆ ನಾನು ಹೇಳ್ಕೊಂಡ್ರೆ ಅದು ಚೆನ್ನಾಗಿರಲ್ಲ. ನಮ್ಮ ಹುಡುಗಿರ್ನೇ ಲೈವಲ್ಲಿ ನಿಮ್ಗೆ ಕೇಳಿಸ್ತೀನಿ. ಅವ್ರು ಎಷ್ಟು ತಿಂಗಳಿಂದ ಕಲಿತಾ ಇದ್ದಾರೆ, ಏನೇನು ಕಲ್ತಿದ್ದಾರೆ, ಅದೆಲ್ಲ ನಿಮಗೆ ಲೈವಲ್ಲೇ ತೋರಿಸ್ತೀನಿ. ಲೈವ್ ಕ್ಲಾಸ್ ತೊಗೊಂಡಿದ್ದೀನಿ. ಕೆಲವೊಂದು ವಾಟ್ಸಪ್ ಕ್ಲಾಸ್ ಕೂಡ ಇದೆ. ಆ ವಾಟ್ಸಪ್ಪಲ್ಲಿ ವಿಡಿಯೋಸ್ ಕೂಡ ಮಾಡಿ ಕಳಿಸ್ತೀವಿ. ನೀವು ಲೈವ್ಗಾದರೂ ಸೇರ್ಕೋಬೋದು, ವಾಟ್ಸಪ್ ಕ್ಲಾಸ್ಗಾದ್ರೂ ಸೇರ್ಕೋಬೋದು. ಫಸ್ಟೇ ಅವ್ರನ್ನ ಮಾತಾಡಿಸ್ತೀನಿ, ಬನ್ನಿ. ಸವಿತಾ.
ಹಾ ಮ್ಯಾಮ್, ಹೇಳಿ ಮ್ಯಾಮ್.
ನಿಮ್ಗೊಂದು ಕ್ವಶನ್.
ಹಾ ಮ್ಯಾಮ್, ಹೇಳಿ.
ಆನ್ಲೈನ್ ಕ್ಲಾಸಲ್ಲಿ ಬ್ಲೌಸ್ ಡಿಸೈನ್ ಆಗಲಿ ಬ್ಲೌಸ್ ಆಗಲಿ ಕಲಿಬೋದಾ? Question mark.
ಹಾ, ಕಲಿಬೋದು. ಇಲ್ಲ, ಕಲಿಬೋದು.
ಹೆಂಗ್ ಕಲಿಬೋದು?
ತುಂಬಾ ತುಂಬಾ ಚೆನ್ನಾಗಿ ಕಲಿಬೋದು. ನೀವು ಹೇಳ್ಕೊಡೋ ಒಂದೊಂದು ಪ್ರೊಸೀಜರ್ಸ್ ತುಂಬಾನೇ ನೀಟಾಗಿ ಕ್ಲಿಯರ್ ಆಗಿರುತ್ತೆ. ಎಲ್ಲಿ ಒಂದು ಮಿಸ್ಟೇಕ್ ಆದ್ರೂ ಇಮಿಡಿಯೇಟ್ ಆಗಿ ನೀವು ಪೇಪರ್ ಕಟ್ಟಿಂಗ್ ಆಗ್ಲಿ, ಬ್ಲೌಸ್ ಕಟ್ಟಿಂಗ್ ಆಗ್ಲಿ, ಫಸ್ಟ್ ಪೇಪರ್ ಕಟ್ಟಿಂಗ್ ಅಲ್ಲೇ ಎಲ್ಲ ಕ್ಲಿಯರ್ ಮಾಡಿ ಆಮೇಲೆ ಬಟ್ಟೆಗೆ ಹೋಗ್ತೀರಾ. ಬಟ್ಟೆಲಿ ಏನಾದ್ರೂ ಒಂದ್ ಮಿಸ್ಟೇಕ್ ಆದ್ರೂ ಅಲ್ಲೇ ಐಡೆಂಟಿಫೈ ಮಾಡಿ ಹೇಳ್ತೀರಾ. ತುಂಬಾ ಚೆನ್ನಾಗಿ ಕಲಿಬೋದು ಆನ್ಲೈನ್ ಅಲ್ಲಿ.
ಕೆಲವರು ಕ್ವಶನ್ ಮಾರ್ಕು, ಆನ್ಲೈನಲ್ಲಿ ಹೆಂಗ್ ಕಲಿಯೋಕ್ಕಾಗತ್ತೆ ಇವರು ಅಂತೇಳಿ. ತುಂಬ ಜನ ಮೇಡಮ್ ನಾನು ಕಲಿಯೋಕೆ ಇಷ್ಟ, ದೂರ, ಲೈವ್ ಬಂದ್ರೇನೋ ಕಲಿಬೋದು ಗೊತ್ತು, ವಾಟ್ಸಪ್ ಇದರಲ್ಲಿ ಯೂಟ್ಯೂಬಲ್ಲಿ ನೋಡ್ತೀರಾ, ನೋಡ್ತೀವಿ, ನೀವು ಹೇಳ್ಕೊಡೋ ರೀತಿ ಚೆನ್ನಾಗಿದೆ, ಲೈವಲ್ಲೇನೋ ಚೆನ್ನಾಗಿ ಕಲಿಬೋದು, ಆದರೆ ಇದ್ರಲ್ಲಿ ಹೆಂಗೆ ಕಲಿಯೋಕ್ಕೆ ಸಾಧ್ಯ ಅಂತೇಳಿ ಕೇಳ್ತಾರೆ. ಓಕೆ, ಇನ್ನು ಸುಜಯನ್ ಕೇಳ್ತೀನಿ, ಯಾಕೆಂದರೆ ಸುಜಯ ಬಂದು ಒಂದೇ ತಿಂಗಳು ಸೇರ್ಕೊಂಡಿರೋದು. ಆಯ್ ಸುಜಯ.
Hello ma'am.
ನೀವು ಸೇರ್ಕೊಂಡು ಎಷ್ಟು ಎಷ್ಟು ದಿನ ಆಯ್ತಪ್ಪ?
ಒನ್ ಮಂತ್ ಆಯ್ತು ಮ್ಯಾಮ್.
ಒನ್ ಮಂತು ಯಾವತ್ತು ಕಂಪ್ಲೀಟ್ ಆಗುತ್ತೆ?
ಈ ವೀಕ್ ಕಂಪ್ಲೀಟ್ ಆಗುತ್ತೆ ಮ್ಯಾಮ್.
ಈ ವೀಕಲ್ಲಿ ಕಂಪ್ಲೀಟ್ ಆಗುತ್ತೆ ಅಲ್ವಾ? ಸೊ ನಿಮಗೆ ನಾನು ಏನೇನು ಹೇಳ್ಕೊಡ್ತೀನಿ ಅಂತ ಸ್ಟಾರ್ಟಿಂಗ್ ಹೇಳಿದ್ದೆ ಬೇಸಿಕ್ ಕ್ಲಾಸಲ್ಲಿ?
ಹೌದು ಮ್ಯಾಮ್. ಬೇಸಿಕ್ ಕ್ಲಾಸಲ್ಲಿ ಅಂದ್ರೆ ಫಸ್ಟ್ ಇದರಿಂದ ಹೆಮ್ಮಿಂಗು ಮತ್ತೆ ಹುಕ್ಕಿಂದ ಹಿಡಿದು ಪ್ಲೇನ್ ಬ್ಲೌಸ್ವರೆಗೂ ನಾ ಹೇಳ್ಕೊಡ್ತೀನಿ ಅಂತ ಹೇಳಿದ್ರಿ ಮ್ಯಾಮ್.
ಓಕೆ, ನಿಮ್ಗೆ ಏನು ಗೊತ್ತಿತ್ತು ಸ್ಟಾರ್ಟಿಂಗು?
ಏನೂ ಗೊತ್ತಿರ್ಲಿಲ್ಲ ಮ್ಯಾಮ್. ನಂಗೆ ಈವನ್ ನೀಟಾಗಿ ಮಷೀನಲ್ಲಿ ಸ್ಟಿಚ್ ಹಾಕೋಕ್ ಕೂಡ ಆಗ್ತಿರ್ಲಿಲ್ಲ, ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಬಟ್ ಇವಾಗ ಬ್ಲೌಸ್ ಎಲ್ಲ ನೀಟಾಗಿ ಸ್ಟಿಚ್ ಮಾಡ್ತೀನಿ ಮ್ಯಾಮ್.
ಗುಡ್ ಗುಡ್. ನಾನು ಸುಜಯ್ ಬಗ್ಗೆ ಹೇಳಲೇಬೇಕು, ಯಾಕೆಂದರೆ ಅವ್ರಿಗೆ ಏನೂ ಗೊತ್ತಿರಲಿಲ್ಲ. ಫೋಟೋಗಳು ತೋರಿಸ್ತಿಲ್ಲ, ಯಾಕೆಂದರೆ ಅದು ಬೇಡ, ಅದು ನಿಮಗೆ ಲೈವಲ್ಲಿ ಬರೋರು ಇಲ್ಲಿರ್ತಾರೆ, ಫೋಟೋಗಳು ಬೇಡ, ನಿಮ್ಗೆ ವಾಯ್ಸ್ ಕೇಳಿ ಸಾಕು. ಏನು ಗೊತ್ತಾ, ಅವ್ರಿಗೆ ಏನೂ ಗೊತ್ತಿರಲಿಲ್ಲ ಸುಜಯ ಅಂತ.
ಮಿಷನ್ ಇದೆ ಮ್ಯಾಮ್, ನಾನು ಕಲಿಯೋಕ್ಕಾಗತ್ತಾ ಅಂತ ಇವರು ಕ್ವಶನ್ ಮಾರ್ಕ್ ಹಾಕಿದ್ರು. ನಿಮ್ಮ ಇಷ್ಟಪ್ಪ, ನೋಡ್ಕೊಳ್ಳಿ, ಸೇರ್ಕೊಳ್ಳಿ ಅಂತಂದರೆ ಸೇರಿಕೊಂಡ್ರು. ಏನೇನು ಹೇಳಿದ್ದೆ ಅಂದರೆ, ಏನೂ ಗೊತ್ತಿಲ್ಲ ಅಂದವ್ರಿಗೆ ಎಮಿಂಗು, ಉಕ್ಸು ಕಾಜ, ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು ಇಷ್ಟು ಮಾತ್ರ ಇರುತ್ತೆ ಒಂದು ತಿಂಗಳಲ್ಲಿ ಅಂತ ಹೇಳಿದ್ದೆ. ನಿಜ, ಅವರು ಪ್ಲೈನ್ ಎಲ್ಲ ಕಲಿತು, ತುಂಬ ಚೆನ್ನಾಗಿ ಕಲಿತು, ಎರಡೆರಡು ಮೂರು ಮೂರು ಕಲ್ತ್ಕೊಂಡಿದ್ದಕ್ಕೆ ಇನ್ನೂ ಒಂದು ವೀಕ್ ಟೈಮ್ ಇದೆ ಅಂದ್ಬಿಟ್ಟು ನಾನೇ ಖುಷಿಯಾಗಿ ಅವ್ರಿಗೆ ಡ್ರೆಸ್ ಹೇಳ್ಕೊಡ್ತಾ ಇದ್ದೀನಿ. Yes sir, no?
ಹಾ, ಎಸ್ ಮ್ಯಾಮ್.
<laughs> ಚೆನ್ನಾಗಿ
ಕಾನ್ಫಿಡೆನ್ಸ್ ಇರ್ಲಿಲ್ಲ ಮ್ಯಾಮ್. ಪ್ಲೇನ್ ಬ್ಲೌಸ್ ವರ್ಗು ಒನ್ ಮಂತ್ ಅಲ್ಲಿ ಕಲಿಸ್ತಾರೆ. ಯಾಕಂದ್ರೆ ನಾನು ಇಲ್ಲಿ ಕೇಳ್ದಲ್ಲೆಲ್ಲ 3 ಮಂತ್ಸ್ ಬೇಕಾಗುತ್ತೆ ಬೇಸಿಕ್ ಅಂತ ಎಲ್ಲ ಹೇಳಿದ್ರು, ನಾನು ಲೈವ್ ಹೋಗಿ ಕಲಿಯಕ್ಕೆ.
ಹ್ಮ್ ಹ್ಮ್
ಅದಕ್ಕೆ ನೀವು ಒನ್ ಮಂತ್ ಅಂದಾಗ ನಂಗೆ ಡೌಟ್ ಆಯ್ತು. ಒನ್ ಮಂತ್ ಅಲ್ಲಿ ನಾನು, ಅಂದ್ರೆ ನನ್ಗೆ ಸ್ವಲ್ಪನೂ ಗೊತ್ತಿರ್ಲಿಲ್ಲ ಅಲ್ಲ, ಅದಕ್ಕೆ ಒನ್ ಮಂತ್ ಅಲ್ಲಿ ನಾನು ಬ್ಲೌಸ್ ಸ್ಟಿಚ್ ಎಲ್ಲ ಮಾಡ್ತೀನಾ ಅಂತ ಅನ್ಸಿತ್ತು. ಬಟ್ ಇನ್ನ ಒಂದು ಬ್ಲೌಸ್ ಸ್ಟಿಚಿಂಗ್ ಆಗಿ, ಪ್ಲೇನ್ ಬ್ಲೌಸ್ ಆಗಿ, ಲೈನಿಂಗ್ ಬ್ಲೌಸ್ ಆಗಿ, ಈಗ ಡ್ರೆಸ್ ಕಲಿತಾ ಇದ್ದೀನಿ ಮ್ಯಾಮ್. ಇನ್ನ ಒನ್ ವೀಕ್ ಇದೆ ಅಂತ ಹೇಳಿ.
ಟೈಮ್ ಇದೆ, <laughs> ಟೈಮ್ ಇದೆ ಅಂತೇಳಿ ಇನ್ನೂ ಒಂದು ಡ್ರೆಸ್ ಆರಾಮಾಗಿ ಕಲಿತಾ ಇದ್ದಾರೆ.
ಹೌದು.
ನೆಕ್ಸ್ಟು ಡಿಸೈನ್ ಕ್ಲಾಸಿಗೆ ಸೇರಿಕೊಂಡ್ರೆ 2 ತಿಂಗಳಲ್ಲಿ ಫುಲ್ ಕಂಪ್ಲೀಟ್ ಆಗುತ್ತೆ.
ಮ್ಯಾಮ್, ಆಕ್ಚುಲಿ ನಿಮ್ ಕ್ಲಾಸಿಗೆ ಸೇರ್ಕೊಂಡ್ರೆ ಯಾರು ಕಲ್ತಿಲ್ಲ ಅನ್ನೋದೇ ಇಲ್ಲ.
ಹಾ.
ಹ್ಞೂ
ಆರಾಮಾಗಿ ಕಲ್ತಿರ್ಬೋದು. ಲೈಫ್ ಲಾಂಗ್ ಒಂದು ನಮ್ದು ಲೈಫ್ ಒಂದು ಸ್ಟ್ಯಾಂಡರ್ಡ್ ಆಗುತ್ತೆ. ನಮ್ಮ ಹುಡುಗಿರಿಗೋಸ್ಕರ ನಿಮ್ ಕ್ಲಾಸ್ ತುಂಬಾನೇ ಚೆನ್ನಾಗಿದೆ. ಲೈಫ್ ಲಾಂಗ್ ಒಂದು ದುಡಿಮೆಗೂ ಆಯ್ತು, ಓನಾಗೂ ಆಯ್ತು.
ಹ್ಞೂ
ತುಂಬಾ ಚೆನ್ನಾಗಿ ಲೈಫ್ ಲಾಂಗ್ ಚೆನ್ನಾಗಿದೆ ಮ್ಯಾಮ್.
ಓಕೆ.
ನೀವು ಬೇರೆಯವ್ರು ಹೇಳ್ಕೊಡೋದಕ್ಕಿಂತ, ಬೇರೆಯವ್ರು ಹೇಳ್ಕೊಡೋಕ್ಕಿಂತ ನೀವ್ ಹೇಳ್ಕೊಡೋ ಲೈಫ್ ಸ್ಟೈಲು, ಅದು ಒಂದೊಂದ್ ಲೈನ್ಸ್ ತುಂಬಾ ನೀಟಾಗಿ ಕ್ಲಿಯರ್ ಆಗಿ ಬರುತ್ತೆ.
ಹ್ಞೂ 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 ತುಂಬ ಜನ ಕೇಳಿಸ್ಕೊಂಡು.
ತುಂಬಾ ಬೇಗ ಕಲಿಬೋದು.
ಹ್ಞೂ ಓಕೆ. ಇಲ್ಲಿ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಇನ್ನೊಬ್ಬರು ಸ್ಟೂಡೆಂಟು ಇವತ್ತು ಅವ್ರು ಜಾಯಿನ್ ಆಗಿಲ್ಲ. ಇವತ್ತು ದ್ರಾಕ್ಷಾಯಣಿ ಅಂತೇಳಿ, ಒಂದು ನಿಮಿಷ ವಾಟ್ಸಪ್ಪಲ್ಲಿ ತೋರಿಸ್ತೀನಿ. ಓಕೆ, ನೋಡಿ, ದ್ರಾಕ್ಷಾಯಣಿ ಅಂತ ಇವರು ಮನೆ ಮುಂದೆ ಬೋರ್ಡ್ ಹಾಕಿರೋದು ಪುಟ್ಟದಾಗಿ, ಆನ್ಲೈನಲ್ಲಿ ಕಲ್ತಿರೋದು. ಓಕೆನಾ? ನನ್ನ ಸ್ಟೂಡೆಂಟು ಆನ್ಲೈನಲ್ಲಿ ಕಲ್ತಿರೋದು, ಒಂದು ತಿಂಗಳಲ್ಲಿ ಕಲ್ತಿರೋದು ಇವರು. ಲೇಡೀಸ್ ಟೈಲರ್ ಅಂತೇಳಿ ಬೋರ್ಡ್ ಹಾಕ್ಸಿದ್ದೀವಿ. ಓಕೆನಾ? ಆಮೇಲೆ ನಮ್ಮ ಸವಿತಾ ಈಗ ಮಾತಾಡ್ತಾ ಇದ್ರಲ್ಲ, ಅವ್ರದ್ದು ತೋರಿಸ್ತೀನಿ ರೀ. ಏನು ಗೊತ್ತಾ, ನಿಮಗೆ ಕಾನ್ಫಿಡೆನ್ಸ್ ಬಂತು ಅಂತಂದರೆ ಆರಾಮಾಗಿ ಮಾಡ್ಬೋದು. ಕಳಿಸ್ತಾ ಸವಿತಾ?
ಹಾ ಮ್ಯಾಮ್, ಕಳಿಸ್ತೆ.
ಹಾಂ, ಬಂದಿದೆ ಬಂದಿದೆ. ಓಕೆ, ನಮ್ಮ ಇವಳು ಪ್ರಿಯಾಂಕನೂ ಹಾಕಿದ್ಲು, ಎಲ್ಲೋ ಹೋಗಿದೆ ಅದು.
ಮ್ಯಾಮ್, ನಿಜ ಹೇಳ್ಬೇಕು ಅಂದ್ರೆ ನಾನು ಮಿಷಿನ್ ತಗೊಂಡಿದ್ದೆ ನಿಮ್ ಕ್ಲಾಸ್ ಸೇರ್ಕೋಬೇಕು ಅಂತ.
ಹೌದಾ?
ನನ್ನ ಹತ್ರ ಹೌದು, ನನ್ನ ಹತ್ರ ಮಿಷಿನ್ ಇರ್ಲಿಲ್ಲ, ಯಾವುದೇ ತರ ಐಡಿಯಾನು ಇರ್ಲಿಲ್ಲ.
ಹಾಂ. ಹ್ಞೂ ಹ್ಞೂ ಓಕೆ.
ನಿಮ್ಮ ವಿಡಿಯೋ ನೋಡಿ ನೋಡಿ ಕಲೀಲೇಬೇಕು ಅಂತ ನೀವೇ ಇನ್ಸ್ಪಿರೇಷನ್ ನಮಗೆ ಹೇಳ್ಬೇಕು ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ನಾನು ಕ್ಲಾಸಿಗೆ ಸೇರ್ಕೋಬೇಕು ಅಂತಾನೆ ಫಸ್ಟ್ ಮಿಷಿನ್ ತಗೊಂಡಿದ್ದು.
ಹ್ಞೂ
ಆಮೇಲೆ ತುಂಬಾ ಚೆನ್ನಾಗಿ ಕಲ್ತಿದ್ದೀನಿ ಮ್ಯಾಮ್.
ಕಲ್ತಿದ್ಕೋ ಕ್ಲಾಸಿಗೆ ಸೇರ್ಕೊಂಡಿದ್ಕು ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ?
ಡಿಸೈನ್ಸ್ ಕೂಡ ಕಂಪ್ಲೀಟ್ ಆಗಿದೆ.
ಮ್ಯಾಮ್ ಆಗಿದೆ, ಅನ್ಸಿದೆ. ತುಂಬಾ ಸಾರ್ಥಕ ಅನ್ಸಿದೆ.
ನೋಡ್ರಪ್ಪ. ಎಲ್ಲಿರೋದು ಕಂದ ನೀವು? ಇದು ಯಾವುದು ಏರಿಯಾ ಹೇಳಿದ್ದು?
ನಾವು ಕನಕಪುರ ಮ್ಯಾಮ್.
ಕನಕ್ಪುರದಲ್ಲಿ ನಮ್ಮ ಹುಡುಗಿ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿ ಹೊಲಿತಾ ಇದ್ದಾರೆ. ಅವ್ರ ನಂಬರು ಇಲ್ಲೇ ಇದೆ. ಅಕ್ಕಪಕ್ಕ ಇರೋರು ಆರಾಮಾಗಿ ಅವ್ರಿಗೆ ಕೊಟ್ಟು ಬ್ಲೌಸು, ಡ್ರೆಸ್ಸು, ಡಿಸೈನ್ ಬ್ಲೌಸ್ಗಳು ಎಲ್ಲ ಹೊಲಿತಾರೆ. ಖಂಡಿತ ಮಿಸ್ ಮಾಡದೆ ಅವರಿಗೆ ಕೊಟ್ಬಿಟ್ಟು ನೀವು ಅವ್ರ ಹತ್ರ ಹೊಲಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಹೊಲಿತಾರೆ. ಕನಕ್ಪುರದಲ್ಲಿರೋದು. ಓಕೆನಾ? ಓಕೆ ಜ್ಯೋತಿ, ನನ್ನ ಆನ್ಲೈನ್ ಕ್ಲಾಸ್ ಬಗ್ಗೆ ಹೇಳೋ, ಏನು ಅನಿಸುತ್ತೆ ನಿನಗೆ? ಹೆಂಗೆ ಸೇರಿಕೊಂಡೆ, ನಂಬಿಕೆಯಿಂದ ಏನು ಅನಿಸುತ್ತೆ?
ಮ್ಯಾಮ್, ನಂಬಿಕೆಯಿಂದ ನಿಮ್ ಯೂಟ್ಯೂಬ್ ನೋಡಿದಾಗ ನಿಮ್ ಮೇಲೆ ನಂಗೆ ನಂಬಿಕೆ ಬಂದಿದ್ದು ಫಸ್ಟ್ ಆಫ್ ಆಲ್. ನಿಮ್ ಯೂಟ್ಯೂಬ್ ನೋಡ್ಕೊಂಡ್ಬಿಟ್ಟು ನಾನು ನಾರ್ಮಲ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಕೊಂಡೆ ಮ್ಯಾಮ್.
ಎಲ್ಲೂ ಕ್ಲಾಸ್ಗೆ ಹೋಗಿಲ್ಲ ಕಂದ?
ಎಲ್ಲೂ ಹೋಗಿಲ್ಲ ಮ್ಯಾಮ್. ನಿಮ್ದು ಕ್ಲಾಸ್ ನೋಡೋಬಿಟ್ಟು ನಾನು ಪ್ಲೈನ್ ಬ್ಲೌಸು ಆಲ್ಮೋಸ್ಟ್ ಎಲ್ಲ ಕಲ್ತಿದ್ದೀನಿ ಮ್ಯಾಮ್. ಬಟ್ ಫಿನಿಶಿಂಗ್ ಬರ್ಬೇಕಂದ್ರೆ ನಿಮ್ ಹತ್ರ ಕ್ಲಾಸಸ್ಗೆ ಜಾಯಿನ್ ಆಗ್ಲೇಬೇಕು ಅಂತ ಹೇಳಿ ಜಾಯಿನ್ ಆಗಿದ್ದು ಮ್ಯಾಮ್.
ಹ್ಞೂ ಹ್ಞೂ
ಬಟ್ ನೀವು ಮಾತ್ರ ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ. ನಾವ್ ಜಸ್ಟ್ ಹಿಂಗೆ ವಾಟ್ಸಪ್ ಅಲ್ಲಿ ಫೋಟೋ ಸೆಂಡ್ ಮಾಡಿದ್ರೆ ನಿಮ್ಗೆ ಇಮಿಡಿಯೇಟ್ ಗೊತ್ತಾಗುತ್ತೆ ಮ್ಯಾಮ್. ನೀನ್ ಅಲ್ಲಿ ರಾಂಗ್ ತಗೊಂಡಿದ್ಯಾ, ನಮಗೆ ಮತ್ತೆ ಲೈವ್ ಅಲ್ಲಿ ಒಂದ್ಸಲ ತೋರ್ಸು ಅಂತ ಕೇಳ್ತಾ ಇರ್ತೀರಾ.
ಹೌದು. <laughs> ಯಾಕೆಂದರೆ ಒಂದು ಪಾಯಿಂಟ್ ಮಿಸ್ ಆದರೂ ನಮ್ಗೆ ಇಲ್ಲಿ ಗೊತ್ತಾಗೋಗ್ಬಿಡುತ್ತೆ ಅಗ್ಲ.
ಹೌದು ಮ್ಯಾಮ್, ಈಗ ನಾನು ಒಂದ್ ಮಿಸ್ಟೇಕ್ ಮಾಡಿದ್ದೆ ಅಲ್ವಾ, ನೀವು ಇಮಿಡಿಯೇಟ್ ಗೆ ಕಂಡಿಡ್ಬಿಟ್ಟು ಹೇಳಿದ್ದೆ ಅಲ್ವಾ. ಸೊ ನೀವೇನೇ ನಾವ್ ತಪ್ಪು ಮಾಡಿದ್ರೆ ನಿಮಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಮ್ಯಾಮ್.
ಹೌದು.
ನಿಮ್ಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗ್ಬಿಟ್ಟು ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್. ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡ್ತೀರಾ. ಒಂದೇ ಸಲ ಅಲ್ಲ ಅಂದ್ರೆ ಎರಡ್ ಸಲ ಕೇಳಿದ್ರೆ ಹೇಳ್ಕೊಡ್ತೀರಾ. ಅರ್ಥ ಆಗತ್ತಂತ ಬಿಡಲ್ಲ ಮ್ಯಾಮ್ ನೀವು.
<laughs>
ಅದ್ ನಾವೇ ಹೇಳ್ಬೇಕು ಮತ್ತೆ ನಿಮಗೆ. ಆ ತರ ಹೇಳ್ಕೊಡ್ತೀರಾ ಮ್ಯಾಮ್, ಚೆನ್ನಾಗಿ ಹೇಳ್ಕೊಡ್ತೀರಾ.
ಸಿಟ್ಟು ಮಾಡ್ಕೊಂಡು ಜೋರು ಜೋರಾಗಿ ಬೈಯಲ್ವಾ ನಾನು?
ಮ್ಯಾಮ್, ನೀವ್ ಬೈದ್ರೆ ನಮ್ಗ್ ನಗು ಬರುತ್ತೆ ಮ್ಯಾಮ್.
ಅಯ್ಯೋ ನಿನ್ನ ಅಜ್ಜಿ, ಬೈದ್ರೆ ನಗು ಬರ್ತದೆ ನೋಡಪ್ಪ.
ಹೌದು ಮ್ಯಾಮ್, ಮತ್ ನಾವ್ ಬೈದ್ರೆ ನಮಗ್ ಕಲಿಯಕ್ ಇಂಟ್ರೆಸ್ಟ್ ಇರಲಿಲ್ಲ. ನೀವ್ ಅಷ್ಟೊಂದೇನು ಬೈಯಲ್ಲ ಮ್ಯಾಮ್. ಬೈದ್ರುನು ನಮಗೆ ನೀವ್ ಬೈದಿದ್ದೀರಾ ಅನ್ಸೋದಿಲ್ಲ. ಬಟ್ ಅದ್ ಹೇಳ್ತಾ ಇದ್ದೀರಾ ನಾವ್ ಏನ್ ಮಿಸ್ಟೇಕ್ ಮಾಡಿದೀವಿ ಅಂತ.
ಹೌದು.
ಚೆನ್ನಾಗ್ ಹೇಳ್ಕೊಡ್ತೀರಾ ಮ್ಯಾಮ್. ಏನು ಗೊತ್ತಿಲ್ಲ ಅಂದ್ರುನು ಅವ್ರು ಜಾಯಿನ್ ಆಗಿ ಕಲಿಬೋದು ಮ್ಯಾಮ್. ಅದಂತೂ ನಿಮಗಿನ ಅವ್ರಿಗಿನ ನಂಗೆ ಕಾನ್ಫಿಡೆನ್ಸ್ ಜಾಸ್ತಿ ಜಾಸ್ತಿ ಇದೆ ಮ್ಯಾಮ್.
ಓಕೆ ಓಕೆ, ನಮ್ಮ ಸವಿತನ್ ಬೈದಷ್ಟು ಜಾಸ್ತಿ ಯಾರನ್ನೂ ಬೈದಿಲ್ಲ. ಸವಿತನಂತೂ ತುಂಬ ಅಂದರೆ ಆ ಬೈದಿದ್ಕೆ ನೋಡಿ ಇದು ಒಂದು ಬೋರ್ಡ್ ಹಾಕೊಳ್ಳೋ ಲೆವೆಲಿಗೆ ಬಂದಿದ್ದಾರೆ ಅಂದರೆ ಖುಷಿ ಆಗತ್ತೆ. ಯಾಕೆಂದರೆ ಎಷ್ಟು ಸಲ ಪಾಪ ಏನೂ ಗೊತ್ತಿಲ್ಲದೆ ಕ್ಲಾಸಿಗೆ ಸೇರಿಕೊಂಡ್ರು ನಮ್ಮ ಸವಿತಾ.
ಹೌದು ಮ್ಯಾಮ್.
ಅಷ್ಟು ಬೈದ್ರೂ ಮತ್ತೆ ಒಂದೊಂದ್ಸಲ ಸಿಟ್ಟು ಮಾಡಿ ಹಂಗೆ ಆಯ್ತು ಬಿಡು ಅಂತ ಹೇಳಿದ್ರೆ ಮತ್ತೆ ಮ್ಯಾಮ್ ಏನಾದರೂ ತಪ್ಪಾಗಿದೆಯಾ, ಸಿಟ್ಟು ಮಾಡ್ಕೊಂಡಿದ್ದೀರಾ ನೀವು ಅಂತೆಲ್ಲ ಕೇಳಿಕೊಂಡು ಇಲ್ಲ ಅಂತೇಳಿ ಕಂಟಿನ್ಯೂಸ್ ಆಗಿ 3 ತಿಂಗಳು ಕ್ಲಾಸಿಗೆ ಬಂದು ಕಸ್ಟಮರ್ ಬ್ಲೌಸ್ ಹೊಲ್ದು ಬೋರ್ಡ್ ಹಾಕೋ ಲೆವೆಲಿಗೆ ಬಂದಿದ್ದಾರೆ ಅಂತಂದರೆ ನನಗೆ ಹೆಮ್ಮೆ ಅನಿಸುತ್ತೆ, ಖಂಡಿತ ಖುಷಿ ಆಗುತ್ತೆ. ಇವಾಗ ಅಷ್ಟೇ ಒಂದ್ಸಲ ಹೇಳಿದ ತಕ್ಷಣ ಓಕೆ ಮ್ಯಾಮ್ ನೋಡಿ ಅಂತೇಳ್ಬಿಟ್ಟು ಪಟ್ ಅಂತ ಮಾರ್ಕ್ ಹಾಕಿ ಕಳಿಸ್ತಾರೆ. ವೆರಿ ಗುಡ್ ಸವಿತಾ, ತುಂಬಾ ಖುಷಿ ಆಗುತ್ತೆ, ನಿಮ್ಮ ಬಗ್ಗೆ ಹೆಮ್ಮೆ ಅನಿಸುತ್ತೆ.
ಹೌದು, ಖಂಡಿತ.
ಹ್ಞೂ
ಮ್ಯಾಮ್, ಏನ್ ಹೇಳ್ಬೇಕು ಅಂದ್ರೆ ಮ್ಯಾಮ್, ಹೊಗಳೋರು ಬಲಿ ಆಗ್ತಾ ಇರುತ್ತೆ.
ಹ್ಞೂ
ಯಾವಾಗ ಬೈದ್ಬಿಟ್ಟು ಇದು ತಪ್ಪು ಅಂತ ಹೇಳೋರೆ ನಮ್ಮ ಇದಕ್ಕೆ ಸ್ಟ್ಯಾಂಡಿಗೆ ಒಬ್ರು ಅದೇನೋ ಅಂತಾರೆ, ಕಲ್ಲಿಗೆ ಎಷ್ಟು ಕೆತ್ತಬೇಕು ಅಷ್ಟು ಕೆತ್ತಲೇಬೇಕು, ಅವಾಗೆ ಚೆನ್ನಾಗ್ ಕಾಣೋದು. ನೀವ್ ಬೈದ್ರಿ ಅಂತ ಅಲ್ಲ, ತುಂಬಾನೇ ಚೆನ್ನಾಗಿ ಹೇಳ್ಕೊಡ್ತೀರಾ.
ಹೌದು.
ಕಲಿತ್ರೆ ಮಾತ್ರ ಏನು ಪ್ರಾಬ್ಲಮ್ ಇಲ್ಲ ಮ್ಯಾಮ್, ಲೈಫ್ ಲಾಂಗ್ ಚೆನ್ನಾಗಿರ್ಬೋದು.
ಓಕೆ, ನಮ್ಮ ಹುಡುಗಿರು ಕೇಳಿಸ್ಕೊಂಡ್ರಿ ಅನ್ಸುತ್ತೆ ಆನ್ಲೈನ್ ಕ್ಲಾಸ್ ಅವ್ರದ್ದು ಹೇಗೆ ನಡೆಯುತ್ತೆ ಅಂತೇಳಿ. ಯಾಕೆಂದರೆ ತುಂಬ ಜನಕ್ಕೆ ಮ್ಯಾಮ್ ಸೇರ್ಕೊಳ್ಳೋ ಆಸೆ, ನಮಗೇನೋ ಕಾನ್ಫಿಡೆನ್ಸ್ ಇದೆ, ಮನೆಯವ್ರು ಕೇಳಲ್ಲ. ಅಂದರೆ ಎಲ್ಲರೂ ಅಷ್ಟೇ, ಈಗ ಸುಮ್ಮನೆ ಏನೋ ಸುಮ್ಮನೆ ಫೇಕಾಗಿ ಹೇಳ್ಕೊಡ್ತಾರೆ, ಹಂಗೆ ಹಿಂಗೆ ಒಂದಿನ ಎರಡು ದಿನ ಕ್ಲಾಸ್ ಮಾಡ್ತಾರೆ ಬಿಡ್ತಾರೆ ಅಂತೇಳಿ ಮನೆಯವ್ರು ಹೇಳ್ತಾರಂತೆ. ಸೊ ಹಾಗಾಗಿ ಮೇಡಮ್ ನಮ್ಗೆ ತುಂಬ ಎಷ್ಟೋ ಜನ ಫೋನ್ ಮಾಡಿ ನಮಗೇನೋ ಇಷ್ಟ ಸೇರ್ಕೋಬೇಕು ಅಂತ ಆಸೆ, ಮನೆಯವರು ಆದರೆ ಅವ್ರ ಯಜಮಾನ್ರುಗಳು ದುಡ್ಡು ಕೊಡೋದು ಅವರೇ ತಾನೇ, ಅವ್ರುಗಳು ಎಲ್ಲ ಸುಳ್ಳು ಕಣ್ರಮ್ಮ ಹಂಗೆ ಹಿಂಗೆ ಅಂತಾರೆ ಅಂದ್ಬಿಟ್ಟು ಕಾಲ್ ಮಾಡಿ ಇಷ್ಟ ಮ್ಯಾಮ್ ಅಂತ ಅಂದರು.
ಹೌದು
ಸರಿ ಬಿಡಪ್ಪ, ಒಂದು ವಿಡಿಯೋ ಮಾಡೋಣ. ನಾನಾಗಿ ನನ್ನ ಬಗ್ಗೆ ನಾನು ಹೇಳ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ನನ್ನ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಾವೇನು ಹೀಗೆ ಹೇಳಿ ಅಂತ ಹೇಳ್ಕೊಟ್ರೆ ಅದು ಅದು ಅತಿರೇಕ ಅನ್ಸುತ್ತೆ, ನಮ್ಮ ಬಗ್ಗೆ ನಾವು ಹೇಳ್ಕೊಟ್ರೆ ಅದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಿಮ್ಮ ಬಾಯಲ್ಲಿ ಹೇಳ್ಸಿ ನೀವೆಲ್ಲ ಹೆಂಗೆ ಅನ್ಸಿದ್ರೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಹೇಳ್ಸಿದ್ದು.
ಮ್ಯಾಮ್.
ಮ್ಯಾಮ್, ಇರೋ ಫ್ಯಾಕ್ಟ್ ಅದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವ್ ಹೇಳ್ಕೊಡೋಷ್ಟು ಲೈವ್ ಕ್ಲಾಸ್ ಹೋದ್ರು ಯಾರು ಹೇಳ್ಕೊಡಲ್ಲ.
ಮ್ಯಾಮ್, ಇನ್ನೊಂದು.
ಅದು
ಹೇಳಪ್ಪ.
ಅಂದ್ರೆ ನೀವ್ ಹೇಳಿದ್ರಲ್ಲ ಮನೆಯವ್ರ ಹತ್ರ ದುಡ್ಡು ಕೇಳ್ತಾರೆ ಅಂತ, ಒಂದ್ ಮ್ಯಾಟ್ರ್ ಇದ್ರಲ್ಲಿ ಏನಂದ್ರೆ ಪ್ಲೇನ್ ಬ್ಲೌಸ್ ಹೊಲ್ಬಿಟ್ಟು ಮತ್ತೆ ಸ್ಯಾರಿ ಕುಚ್ಚಾಕ್ಬಿಟ್ಟು ಬಂದಿರೋ ದುಡ್ಡೆಲ್ಲ ನಾನು ನಿಮ್ ಕ್ಲಾಸಿಗೆ ಜಾಯ್ನ್ ಆಗಿರೋದು ಮ್ಯಾಮ್.
ಹ್ಞೂ ಹ್ಞೂ. ಓ, ವೆರಿ ಗುಡ್, ವೆರಿ ಗುಡ್ ಕಂದ, ವೆರಿ ಗುಡ್. ಇದು ಹೆಣ್ಮಕ್ಳಿಗೆ ಬೇಕಾಗಿರೋದು ನಿಜವಾಗ್ಲೂ. ಖುಷಿ ಆಗತ್ತೆ.
ಹೌದು ಮ್ಯಾಮ್.
ಕೈ ಚಾಚಬಾರ್ದು ಪ್ರತಿಯೊಂದಕ್ಕೂ ಕೊಡಿ ಕೊಡಿ ಅಂತ ಕೇಳೋದ್ಕಿಂತ ನಮ್ ದುಡ್ಡು ಹೊಡೆದು ಖುಷಿಯ ಕ್ಲಾಸಿಗೆ ಸೇರ್ಕೊಂಡೆ ಅಲ್ವಾ?
ಹೌದು ಮ್ಯಾಮ್, ನಾನ್ ನಿಮ್ ಹತ್ರ ಈ ಮ್ಯಾಟ್ರ್ ಹೇಳ್ಬೇಕು ಅಂತ ಇದ್ದೆ. ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಮ್ಯಾಮ್ ನನ್ನ ಇದು ಆ ಅಮೌಂಟ್ ಎಲ್ಲ ನಿಮ್ ಕ್ಲಾಸಿಗೆ ಜಾಯ್ನ್ ಆಗಿರೋದು ಅಂತ.
<laughs> ವೆರಿ ವೆರಿ ಗುಡ್ ಕಂದ, ಖುಷಿ ಆಯ್ತು ನನಗೆ, ನಿಜ ಖುಷಿ ಆಯ್ತು. <laughs> ಹೌದು, ಹೆಣ್ಮಕ್ಳು ಕೆಲವ್ರು ಇರ್ತಾರೆ, ಏನು ಗೊತ್ತಾ, ಅಯ್ಯೋ ನಮ್ಮ ಕೈಲಿ ಏನೂ ಆಗಲ್ಲ, ನಮಗೆ ದುಡ್ಡಿನ ಅವಶ್ಯಕತೆ ಇದೆ, ನಮ್ಗೆ ಯಾರು ಕೊಡೋರಿಲ್ಲ, ಹೆಲ್ಪ್ ಮಾಡಲ್ಲ. ಯಾಕ್ರೋ ಬೇಕು ಬೇರೆಯವ್ರ ಹೆಲ್ಪು? ಬೇರೆಯವ್ರ ಹೆಲ್ಪ್ ಬೇಡ ಅಲ್ವಾ? ನಮ್ಗೇನು ಶಕ್ತಿ ಇರಲ್ವಾ? ನಾವು ಕೆಲಸ ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತೆ. ಕಲ್ತ್ಕೊಂಡು ನೀಟಾಗಿ ನಾವು ಸ್ಟಿಚ್ ಮಾಡಿ, ಇವಾಗ ಟ್ರೆಂಡಿಂಗಲ್ಲಿ ಇರೋದೇ ಟೈಲರಿಂಗು, ಕುಚ್ಚು, ಮೇಕಪ್ ಇವೆಲ್ಲ ಇರುತ್ತೆ ಟ್ರೆಂಡಿಂಗಲ್ಲಿ.
ಹೌದು ಮ್ಯಾಮ್.
ನಾವು ಯೂಸ್ ಮಾಡ್ಕೋಬೇಕಷ್ಟೇ.
ಮ್ಯಾಮ್, ಅದು ಹೇಗೆ?
ಯಾಕಂದ್ರೆ ಲೇಡೀಸ್ ಈಗ ಮಕ್ಳು ಇರ್ತಾರೆ, ಹೊರ್ಗಡೆ ಔಟ್ ಸೈಡ್ ಹೋಗ್ಬಿಟ್ಟು ಕೆಲಸ ಮಾಡಕ್ ಆಗಲ್ಲ ಮ್ಯಾಮ್. ಲೇಡೀಸಿಗೆ ಪರ್ಫೆಕ್ಟ್ ಅಂದ್ರೆ ಇದು ಆಫ್ಟರ್ ಡೆಲಿವರಿನೇ ಕೆಲಸ ಮಾಡ್ಬೋದು ಮ್ಯಾಮ್, ಮನೇಲಿ ಏನು ಪ್ರಾಬ್ಲಮ್ ಆಗೋದಿಲ್ಲ ಫ್ರೀ ಟೈಮ್ ಅಲ್ಲಿ.
ಪ್ರಾಬ್ಲಮ್ ಆಗದೆ. ಹೌದು ಹೌದು ಹೌದು. ತುಂಬ ಜನ ಕೇಳ್ತಾರೆ, ಮ್ಯಾಮ್ ಪಾಪು ಚಿಕ್ಕದಿದೆ, ನಮ್ಮ ಕೈಲಿ ಆಗತ್ತಾ? ಹೌದು, ಪಾಪು ಮಲಗಿಸ್ಬಿಟ್ಟು ಮಧ್ಯಾಹ್ನ 1ರಿಂದ 3 ಗಂಟೆ ಲೈವ್ ಕ್ಲಾಸ್ ಇರುತ್ತೆ. ಎಷ್ಟೋ ಜನ ಸೇರ್ಕೊಂಡಿದ್ದಾರೆ ಕೂಡ. ಇನ್ನು ಕೆಲವ್ರಿಗೆ ಹೇಳ್ತಾ ಇರೋದು, 1ರಿಂದ 3 ಗಂಟೆ ಕ್ಲಾಸ್ ಇರುತ್ತಲ್ಲ, ಊಟ ಪಾಪುಗೆ ಹಾಲು ಕುಡಿಸ್ಬಿಟ್ಟು ಊಟ ಮಾಡಿಸಿ ಮಲಗಿಸ್ಬಿಟ್ರೆ ಮಧ್ಯಾಹ್ನ 1ರಿಂದ 3 ಗಂಟೆ ಆರಾಮಾಗಿ ಅಟೆಂಡ್ ಮಾಡಿ ಕಲಿಬೋದು. ಮುಂದೆ ಗಂಡನ ಮನೆಗೆ ಹೋದಾಗ ಪ್ರತಿಯೊಂದಕ್ಕೂ ಅತ್ತೆ ಮಾವನ್ನಾಗಲಿ ಗಂಡನಾಗಲಿ ದುಡ್ಡು ಕೇಳೋದು, ಬೇಜಾರು ಮಾಡ್ಕೊ, ಎಲ್ಲ ಎಜುಕೇಟೆಡ್ ಕೆಲವರು ಇರ್ತಾರೆ, ಇನ್ನು ಕೆಲವರು ಓದಿಲ್ದವ್ರು ಇರ್ತಾರೆ. ಇದು ಬೆಸ್ಟ್ ಆಪ್ಷನ್ನು ಟೈಲರಿಂಗು. ಎಲ್ಲೇ ಇದ್ರೂ ನೀವು ಆರಾಮಾಗಿ ಕಲ್ತ್ಕೊಂಡು ನೀವು ನಿಮ್ಮ ದುಡಿಮೆನ ಮಾಡ್ಕೋಬೋದು ಕಣ್ರೋ. ತುಂಬ ಹೇಳ್ತಾ ಇದೀವಿ ಅನ್ಸುತ್ತೆ, ಬೇಡ ಕಣ್ರೋ, ಅವರಾಗೆ ಸೇರ್ಕೊಂಡು ಅವ್ರಿಗೆ ಅನುಭವ ಆಗಲಿ, ಬೇಡ ಹೇಳೋದು <laughs> ಅಲ್ವಾ?
ಏನಿಲ್ಲ, ಒಂದೇ ಒಂದ್ ಮಾತು, ಹಸ್ಬೆಂಡ್ಸ್ ಕೊಡ್ತಾರೆ ದುಡ್ಡು ಅಂತ ಹೇಳ್ತಾರಲ್ವಾ, ಇಸ್ಕೋಬೇಕು.
ಏನಪ್ಪ?
ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್, 3 ತಿಂಗಳು ಕೊಡಕ್ ಹೇಳಿ. 3 ಮಂತ್ಸ್ ಅಲ್ಲಿ ಕಲ್ತ್ಬಿಟ್ಟು ಅವರೇ ಹೋಗಿಬಿಟ್ಟು ವಾಪಸ್ ಅದೇ ದುಡ್ಡನ್ನ ಹಸ್ಬೆಂಡ್ ಕೊಡಕ್ ಹೇಳಿ.
ಕೊಡಂಗಿರ್ಬೇಕು, ಹೌದು. ನಮ್ಮ ಹತ್ರ ಇಲ್ಲ ಅಂದ್ರೂ ಹಸ್ಬೆಂಡ್ ಹತ್ರ ಇಸ್ಕೊಂಡು ಕಲ್ತು ವಾಪಸ್ ನಿಮ್ಗೆ ತಗೊಳ್ರಿ, ಆ ದುಡ್ಡು ವಾಪಸ್ ಕೊಟ್ಟಿದ್ದೀವಿ ಅಂತ ಕೊಡಬೇಕು.
ವಾಪಸ್.
ವೆರಿ ಗುಡ್, ಒಳ್ಳೇದು ಹೇಳಿದೆ. ಹೌದು, ಇವಾಗ ನನ್ನ
ಅದನ್ನ ಯಾಕಂದ್ರೆ ಎಲ್ಲಾರು ಹಸ್ಬೆಂಡ್ಸ್ ಅನ್ಕೋತಾರೆ, ಓ ನಾನೇ ಕೊಡ್ಬೇಕು ನಾನೇ. ಅದನ್ನ ಹೆಣ್ಮಕ್ಳು ಪ್ರೂವ್ ಮಾಡ್ಬೇಕು. ನಿಮ್ಮ ಹತ್ರ ದುಡ್ಡು ಇಸ್ಕೊತೀವಿ, ಇಸ್ಕೊಂಡು ಚೆನ್ನಾಗಿ ಓದೋದು ಕಲ್ತ್ಬಿಟ್ಟು ನಂದೇ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಿಮಗೆ ವಾಪಸ್ ದುಡ್ಡು ನಾವು ಕೊಡ್ತೀವಿ ಅಂತ ಹೇಳಿ ಪ್ರೂವ್ ಮಾಡಿಸ್ಬೇಕು.
ಹ್ಮ್ ಹೌದು ಹೌದು.
ಯಾಕಂದ್ರೆ ನಿಮ್ ಕ್ಲಾಸ್ ಕಲಿತ್ರೆ ಮಾತ್ರ ಯಾವ್ದೇ ತರ ಪ್ರಾಬ್ಲಮ್ ಇಲ್ಲ, ಚೆನ್ನಾಗ್ ಕಲಿತೀವಿ, ಆಮೇಲೆ ಮನೆ ನಡ್ಸೋ ಇದು ಲೆವೆಲ್ ಬೆಳಿತೀವಿ.
ಹ್ಮ್ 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 ಖಂಡಿತ ಅದ್ರ ಬಗ್ಗೆ ನನಗೆ ಹೆಮ್ಮೆ ಕೂಡ ಇದೆ. ಯಾಕಂದ್ರೆ ಬೇರೆ ಆನ್ಲೈನ್ ಕ್ಲಾಸಲ್ಲೆಲ್ಲ, ಲೈವ್ ಕ್ಲಾಸಲ್ಲೆಲ್ಲ ಏನಂದ್ರೆ ಒಂದೇ ಪ್ಯಾಟರ್ನ್ ಇಟ್ಕೊಂಡು, ಈಗ ನೀನು ಕಲಿತಾ ಇರೋದು ಒಂದು ಬ್ಲೌಸ್ ಅಂದರೆ ಎಲ್ಲರಿಗೂ ಒಂದೇ ಬ್ಲೌಸ್ ಕಟಿಂಗ್ ಇರುತ್ತೆ. ನಮ್ಮಿದ್ರಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು. ಇವತ್ತು ಕ್ಲಾಸಿಗೆ ತುಂಬ ಜನ ಜಾಯಿನ್ ಆದವರೆಲ್ಲ ಹೋದ್ರು, ಟೈಮ್ ಆಗಿದೆ ಅಂತೇಳಿ. ಅಷ್ಟು ಜನ, 10 ಜನ, 9 ಜನ ನೀವು ಲೈವ್ ಕ್ಲಾಸ್ ಇದ್ದೀರಾ ಅಂದರೆ 9 ಜನದ್ದು ಬೇರೆ ಬೇರೆ ಕಟಿಂಗ್ ಇರುತ್ತೆ, ಬೇರೆ ಬೇರೆ ಸ್ಟಿಚಿಂಗ್ ಇರುತ್ತೆ. ಅಷ್ಟು ಜನಕ್ಕೂ ನಾವು ಹೇಳ್ಕೊಟ್ಕೊಂಡು ಇನ್ನೂ ನಾನು ಫ್ರೀಯಾಗಿರ್ತೀನಿ, ಆಯ್ತೇನ್ರೋ ಆಯ್ತೇನ್ರೋ ಅಂತ ಕೇಳ್ತಾ ಇರ್ತೀವಿ.
ಹೌದು.
ಕೆಲವ್ರು ಅಂತಾರೆ ಅಷ್ಟು ಜನಕ್ಕೂ ಹೆಂಗೆ ಹೇಳ್ಕೊಡೋಕ್ಕಾಗತ್ತೆ ಅಂತ ಅವ್ರ ಮೈಂಡ್ ಸೆಟ್ ಇರುತ್ತೆ. ಎಷ್ಟೋ ಸಲ ನಾನು ನೀವು ಮಾರ್ಕ್ ಹಾಕೊಳ್ಳೋರ್ಗು ಸುಮ್ಮನೆ ಹಿಂಗೆ ನೋಡ್ತಾ ಇರ್ತೀನಿ, ಆಯ್ತೇನು ನನಗೆ ಬರೋಡಿತಾರೆ, ಆಯ್ತೇನ್ರೋ ಆಯ್ತಾ ಅಂತ ಕೇಳ್ತಾನೆ ಇರ್ತೀನಿ. ಎಷ್ಟೋ ಸಲ ನನಗೆ ನೀವು ಟೈಮ್ ಕೊಟ್ಟಿರ್ತೀರ ಅಂದರೆ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಹಂಗೆ ಅನ್ಸುತ್ತೆ, ಕಲ್ತಾದ್ಮೇಲೆ ನಿಮ್ಮ ಪಾಡಿಗೆ ನೀವು ಮಾಡ್ತಿರ್ತೀರ. ಮೇಯ್ನ್ ಮೇನ್ ಎಲ್ಲಿ ತಪ್ಪಿರುತ್ತೋ ಅಲ್ಲಿ ಕೇಳ್ತೀರಾ. ನೋಡಿ ಇವಾಗ ಜ್ಯೋತಿ, ಈಗ ನಾನು ಮೆಜರ್ಮೆಂಟ್ ಹೇಳಿದೆ ಪಟ್ ಅಂತ, ಓಕೆ ಮ್ಯಾಮ್ ನಾನು ಮಾಡಿ ಕಲಿಸ್ಕೊಡ್ತೀನಿ ಅಂತಂದರು. ಈಗ ನೀವು ಅಷ್ಟೇ, ನೆನ್ನೆ ಪೇಪರ್ ಕಟಿಂಗ್ ಮಾಡಿಸ್ದೆ, ಬಟ್ಟೆ ಕಟಿಂಗ್ ನೀವು ಮಾರ್ಕ್ ಹಾಕಿ ಕಳ್ಸಿದ್ರಿ, ತಪ್ಪಿದ್ರೆ ಪಟ್ ಅಂತ ಅಲ್ಲೇ ತಪ್ಪು ಅಂತ ಹೇಳ್ತೀವಿ.
ಹೌದು.
ಆ ರೀತಿ ಕೆಲವರು ತುಂಬ ಜನಕ್ಕೆ ಡೌಟ್ ಇದೆ. ಇವಾಗ ಡೌಟ್ ಕ್ಲಿಯರ್ ಆಯಿತು ಅನ್ಸುತ್ತೆ. ಏನ್ರೋ ಡೌಟ್ ಕ್ಲಿಯರ್ ಆಯ್ತೇನ್ರೋ? <laughs> ಸರಿ, ಕೆಲವರಿಗೆ ಡೌಟ್ ಎಲ್ಲ ಕ್ಲಿಯರ್ ಆಗಿದೆ ಅನ್ಸುತ್ತೆ. ಇಷ್ಟೊಂದು ಹೇಳಿದ್ದೀವಿ ಅಂತಂದಮೇಲೆ ಅವ್ರಿಗೆ ಡೌಟ್ ಕ್ಲಿಯರ್ ಆಗುತ್ತೆ. ಖಂಡಿತ ನೀವು ಆರಾಮಾಗಿ ಸೇರಿಕೊಂಡು ಕಲ್ತ್ಕೊಂಡು, ಜೊತೆಗೆ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಸೊ ತಗೊಂಡು ನೀವೇನಾದ್ರೂ ದೊಡ್ಡದಾಗಿ ಮಾಡ್ತೀವಿ ಅಂದರೆ ಲೋನ್ಗಳು ತಗೊಂಡು ದೊಡ್ಡದಾಗಿ ಮಾಡಿಕೊಂಡು ಚೆನ್ನಾಗಿ ಬೆಳೀರಿ, ಆಯಿತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು ಹೇಳ್ರು, ನೀವೇನು ಮಾಡಬೇಕು ಅಂತ?
ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ma'am, bell button press ಮಾಡಬೇಕು.
click.
ಸ್ವಲ್ಪ ಹೇಳ್ತೀನಿ ಮ್ಯಾಮ್.
ಏನಪ್ಪ?
ನಾನು ಒಂಚೂರು ಹೇಳ್ತೀನಿ ಇರ್ರಿ.
ಹೇಳು ಜ್ಯೋತಿ, ನಮ್ಮ ಹುಡುಗಿ ಒಂಚೂರು ಹೇಳುತ್ತಂತೆ, ಇನ್ನೊಬ್ರು ಜ್ಯೋತಿ ಅಂತಿದ್ದಾರೆ, ಹೇಳು ಕಂದ.
ನಿಮ್ ಮನೆಗೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಿಮ್ ಚೇತು, ನಿಮ್ ಭುವನ್ ಮತ್ತೆ ನಿಮ್ ಹಸ್ಬೆಂಡ್ಗೆ ತುಂಬಾ ಸಪೋರ್ಟ್ ಮಾಡ್ತಾರ ಅವರು.
ಹಾಂ.
ಅವರಿಂದ ಆಕ್ಚುಲಿ ನೀವು ಬೆಳವಣಿಗೆ ಆಗ್ಬೇಕು ಅಂದ್ರೆ ಅವ್ರ ಸಪೋರ್ಟ್ ಇಂದಾನೆ ನೀವ್ ಆಗ್ತಾ ಇದೀರಿ. ಆಕ್ಚುಲಿ ಹೇಳ್ಬೇಕಂದ್ರೆ they are very great.
Yes yes, thanks. ನಾವಿಲ್ಲ, ನೀನು ನನ್ನ ಬಗ್ಗೆ, ನಮ್ಮ ಯಜಮಾನ್ರ ಬಗ್ಗೆ ಹೇಳಿ ತುಂಬಾ ಖುಷಿ ಆಯಿತು. ಅವ್ರ ಸಪೋರ್ಟಿಂದಲೇ ನಾನು ಇದನ್ನು ಮಾಡೋಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಆಗ್ತಾ ಇಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಎಲ್ಲ 10:30 ಕ್ಲಾಸಿಗೆ ಬಂದರೆ ಒಂದರಿಂದ ಒಂದು ಮಾಡ್ತಾ ಇರ್ತೀನಿ. ನನ್ನ ಮಗನ ನೋಡ್ಕೊಳ್ಳೋದ್ರಿಂದ ಹಿಡಿದು ಮನೇಲಿ ಸಣ್ಣ ಪುಟ್ಟ ಕೆಲಸ ಮಾಡೋದ್ರಿಂದ ಹಿಡಿದು ಎಲ್ಲ ಕಡೆ ಸಪೋರ್ಟ್ ಮಾಡಿಕೊಂಡು ಐಟಮ್ ತರೋದ್ರಿಂದ ಹಿಡಿದು ಪ್ರತಿಯೊಂದು ಸಪೋರ್ಟ್ ಮಾಡ್ತಾಯಿದ್ರು. ಅವರು ಅಷ್ಟು ಮಾಡೋದ್ರಿಂದಲೇ ನಾನು ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ. Thanks ಕಣೋ, ನಮ್ಮ ಯಜಮಾನ್ರಿಗೆ ಒಂದು thanks ಹೇಳೋಕ್ಕೆ ಅವಕಾಶ ಕೊಟ್ಟಿದ್ಗೆ.
ಖಂಡಿತ ಖಂಡಿತ, ಮನೆಯವ್ರ ಸಪೋರ್ಟ್ ಖಂಡಿತ ಬೇಕು ಪ್ರತಿಯೊಬ್ಬರಿಗೂ ಅಷ್ಟೇ. ಮನೆಯವ್ರ ಸಪೋರ್ಟಿಂಗ್ ಇತ್ತು ಅಂದರೆ ನಾವೇನು ಬೇಕಾದ್ರೂ ಅಚೀವ್ ಮಾಡ್ಬೋದು.
ಹೌದೌದು, ಚೂಪ್ ಸಪೋರ್ಟ್ ಇದ್ರೂನು ಸಾಕು. ಬಟ್ ನಿಮ್ ಮನೇಲಿ ಎಲ್ಲರೂ, ನಿಮ್ ಮಕ್ಳಿಂದ ಹಿಡಿದು ನಿಮ್ ಹಸ್ಬೆಂಡ್ ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದಾರ. ನೀವು ಹಂಗೆ ಹೇಳ್ತಾ ಇದೀರಿ ಪಾಪ. ಹೇಳ್ಬೇಕು ಅಂದ್ರೆ ನೀವ್ ಯಾವ್ದು ಹೈಡ್ ಮಾಡ್ತಾ ಇಲ್ಲ.
ಹೌದು.
ನಿಮ್ಗೊಂದ್ ಸ್ವಲ್ಪ ಹೈಡ್ ಮಾಡೋಣ ಅಂತ ಇಲ್ದಿಂಗ ನೀವು ಓಪನ್ ಆಗಿ ಎಲ್ಲ ಹೆಂಗ್ ಮಾಡ್ಬೇಕು, ಏನ್ ಕತೆ ಅಂತ ಹೇಳ್ತಾ ಇದೀರಿ. ತುಂಬಾ ಚೆನ್ನಾಗಿದೆ ಮ್ಯಾಮ್, thank you.
hmm hmm hmm. ಅಂದರೆ ನಮ್ಮ ಉದ್ದೇಶ ಇಷ್ಟೇ ಕಣೋ, ನಾವು ಬೆಳೀತಾ ಇದ್ದೀವಿ, ನಮ್ಮ ಜೊತೆ ನೀವು ಬೆಳೀರಿ. ನಾನೀಗ ಒಬ್ಬಳೇ ಕಲ್ತಿದ್ದೀನಿ. ನಾನು ಸ್ಟಿಚಿಂಗ್ ಮಾಡೋಕ್ಕೆ ನಂಗೊಂದು ರಾಶಿ ಸ್ಟಿಚಿಂಗ್ ಬರ್ತವೆ. ಕುತ್ಕೊಂಡು ನಾಲ್ಕೈದು ಜನ ಟೈಲರ್ ಇಟ್ಕೊಂಡು ಸ್ಟಿಚಿಂಗ್ ಮಾಡಿ ಮಾಡಿ ಕಳ್ಸ್ಕೊಂಡು ನಾನು ದುಡ್ಡು ಮಾಡ್ಕೋಬೋದು, ಇಲ್ಲ ಅಂತಲ್ಲ. ಎಲ್ಲೇ ಒಳ್ಳೊಳ್ಳೆ ಕಡೆ ನನಗೆ ಆರ್ಡ್ರುಗಳು ಸಿಗುತ್ತೆ. ತುಂಬ 10-15 ವರ್ಷದಿಂದ ಸರ್ವಿಸ್ ಇರೋದ್ರಿಂದ ಮದುವೆ ಫಂಕ್ಷನ್ನು ಅಂದರೆ ನನಗೆ ಆರ್ಡ್ರುಗಳು ಬರ್ತಾನೆ ಇರ್ತವೆ. ಮಾಡ್ಕೊಂಡು ಕೂತ್ಕೊಂಡು ಈಗ ನಾಲ್ಕು ಎಷ್ಟು ಅವರು ಬೆಳಗ್ಗೆಯಿಂದ ಬರೀ ನಾನು ಕ್ಲಾಸ್ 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 ಅಂದ್ಕೊಂಡು ಕ್ಲಾಸ್ ಕಡೆನೇ ಟೈಮ್ ಕೊಟ್ಟೋದ್ರಿಂದ ಕಟಿಂಗ್ ನೀಟಾಗಿ ಕೊಟ್ಕೊಂಡು ಅವ್ರನ್ನ ಮೈಂಟೈನ್ ಮಾಡ್ತು ಅಂದರೆ ನಿಮ್ಗೆ ಇಲ್ಲಿ ಬರೋದ್ರ ಡಬಲ್ ಬಂದು ಹೋಗುತ್ತೆ ಸ್ಟಿಚಿಂಗಲ್ಲಿ. ಒಂದೊಂದು ಸ್ಟಿಚಿಂಗ್ ಕ್ಲಾಸ್ ರೇಟ್ಗಿಂತ ಸ್ಟಿಚಿಂಗ್ ರೇಟೇ ಜಾಸ್ತಿ ನನಗೆ ಹೇಳ್ಬೇಕು ಅಂದರೆ.
ಹೌದು ಮ್ಯಾಮ್.
ನಾನು ಎಷ್ಟೋ ಆರ್ಡರ್ಗಳನ್ನ ಕ್ಯಾನ್ಸಲ್ ಮಾಡಿಕೊಂಡು ಬೇಡ ನನಗೆ ಕ್ಲಾಸ್ ಇದೆ, ನಂಗೆ ಆಗಲ್ಲ. ಯಾಕೆಂದರೆ ಇದನ್ನು ಬೆಳೆಸೋದು ಜನಗಳನ್ನ, ಇದ್ರಲ್ಲಿ ನಾನು ದುಡ್ಡು ಬರುತ್ತೆ, ಸ್ಟಿಚಿಂಗಲ್ಲಿ ತುಂಬ ದುಡ್ಡು ಬರುತ್ತೆ, ಇಲ್ಲ ಅಂತ. ಒಂದು ಬ್ಲೌಸ್ ಈಗ ನಾನು ಹಾಕೊಂಡಿರೋ ಬ್ಲೌಸ್ ಹೊಲ್ಕೊಡ್ತೀನಿ, ನಂಗೆ 700-800 ರೂಪಾಯಿ ಬಂದೋಗುತ್ತೆ. ಇದು 1 ಅವರ್ ಕೆಲಸ ನನಗೆ. ನನಗೆ 800 ಒಂದು ದಿನಕ್ಕೆ ನಾನು ಒಂದು 2 ಅವರ್ ನಿಮಗೆ ಟೈಮ್ ಕೊಡೋದು, ನಾನು 1,500 2,000 ರೂಪಾಯಿ ದುಡ್ಕೊತೀನಿ. ಬಟ್ ನನ್ನ ಉದ್ದೇಶ ಹೌದು.
ಹೌದು ಮ್ಯಾಮ್, ಬಟ್
ಮನಿಗೆ ಅಷ್ಟು ವ್ಯಾಲ್ಯೂ ಕೊಡಲ್ಲ. ಮನಿ, ನಾನು ಓಪನ್ಗೆ ಹೇಳ್ತೀನಿ, ನೀವು ಮನಿಗಿಂತ ಹೆಣ್ಮಕ್ಳು ಬೆಳೀಲಿ, ಒಂದು ಅವರು ಓನ್ ಕಾಲ್ ಮೇಲೆ ನಿಲ್ಲಿ, ಅವರು ಅವರ ಒಂದು ಐಡೆಂಟಿಟಿ ಮಾಡ್ಕೊಳ್ಳೋ ತರ ಆಗ್ಲಿ ಅಂತ ನೀವು ಮಾಡ್ತಾ ಕ್ಲಾಸಸ್.
ಹೌದು ಹೌದು, ನಾನು ಅದು ನನ್ನ ಉದ್ದೇಶನೇ ಅದು. ಬಟ್ ನಾನು ಅನ್ಕೊಂತೀನಿ ಎಷ್ಟೋ ಸಲ ಎಲ್ಲರೂ ನನ್ನ ಅಂತಾರೆ, ಬೇರೆ ಕಡೆ ನೀವು ಇಷ್ಟು ಹೇಳ್ಕೊಡೋ ದುಡ್ಡು ಎಷ್ಟೊಂದು ಮಾಡ್ಕೋಬೋದು, ನೀವು ಕಡಿಮೆ ಮಾಡ್ತೀರಾ ಅಂತ ಕೂಡ ಹೇಳ್ತಾರೆ. ಜಾಸ್ತಿ ಮಾಡಿದ್ರೆ ಮಾಡ್ಬೋದು, ಮಾಡೋದ ಕೆಲಸ ಅಲ್ಲ. ಯಾವಾಗ ಏನು ಮಾಡ್ತಾರೆ, ಶಾಪ್ ಮಾಡೋರು ಮಾತ್ರ ಬರ್ತಾರೆ. ಈಗ ನಾನು ಇಷ್ಟು ಪ್ಯಾಟ್ರನ್ನು ನಿಮಗೆಲ್ಲ ಡಿಸೈನ್ ಕ್ಲಾಸಲ್ಲಿ ಇದೆಯಲ್ಲ, ಆ ಪ್ಯಾಟ್ರನ್ನ ಬೇರೆಯವರೆಲ್ಲ ಒಂದು ತಿಂಗಳಲ್ಲಿ ಹೇಳ್ಕೊಡ್ತೀವಿ ಅಂದ್ಕೊಂಡು 10,000 15,000 ಸ್ಯಾಲ್ರಿ ಇದನ್ನು ಫೀಸ್ ತೊಗೊತಾರೆ. ನಾನು ಏನಿಲ್ಲ, ನಿಮ್ಗೆ 10 ಜನ ಕೇಳ್ಕೊಡೋದು ನಾನು 3-4 ಜನ ಕೇಳ್ಕೊಟ್ರೆ ನಂಗೆ ದುಡ್ಡು ಬಂದೇ ಹೋಗುತ್ತೆ ಅಲ್ವಾ? ಅದ್ರಲ್ಲಿ ಏನಂತಂದರೆ ಬಡವ್ರ ಮಕ್ಕಳು ಕಲಿಯೋಕ್ಕಾಗಲ್ಲ ಮೇಯ್ನ್.
ಹಾ, ಹೌದು.
ಆವಾಗೇನು ಅಯ್ಯೋ ಮನೇಲಿ ಮೂರು
ಬಟ್ ಮತ್ತೆ ಸಿಸ್ಟಮೆಟಿಕ್ ನಿಮ್ದು ಲೈಫ್ ಸ್ಟೈಲ್ ಬೇರೆ ತರ ಇದೆ ಮ್ಯಾಮ್. ಅಂದ್ರೆ ಎಲ್ಲಾರ್ಗು ಎಲ್ಲಾರು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ಲಿ, ಬೇರೆಯವರು ಚೆನ್ನಾಗಿರ್ಲಿ ಅಂತ ನಿಮ್ಮ ಉದ್ದೇಶ ಅದು, ನಿಮ್ಮ ಒಳ್ಳೆತನ ಅದು.
ಚೆನ್ನಾಗಿ. ಹೌದು ಹೌದು. ಹ್ಮ್. ಅದೇನೋ ನಮ್ಮ ತಂದೆ ತಾಯಿದ್ರು ಬೆಳೆಸಿರೋ ರೀತಿ, ಸೊ ನನ್ಗೆ ಅದೇ ಕಂಟಿನ್ಯೂ ಆಗಿದೆ. ತುಂಬ ಸಲ ಸಿಟ್ಟು ಬಂದಾಗ ಒಂದೊಂದ್ಸಲ ಹಂಗೆ ಅನ್ಸುತ್ತೆ, ಅಯ್ಯೋ ಬೇರೆಯವ್ರು ನಾ ಬೇರೆಯವರೆಲ್ಲ ಎಲ್ಲರೂ ಬಂದು ಹಂಗೆ ಅಂದಾಗ, ಮನೆ ಎಲ್ಲರೂ ಅಂದಾಗ, ಹೌದು ನಾನು ಯಾಕೆ ಇಷ್ಟು ಕಮ್ಮಿಗೆ ಇಷ್ಟೊಂದು ಮಾಡ್ಕೊಂಡು ಕೂತ್ಕೋಬೇಕು ಈ ಟೆನ್ಷನಲ್ಲಿ. ಕೆಲವ್ರಿಗೆ ಇರ್ತಾರೆ, ಕೆಲವ್ರು ಬಿಡೋ ಟೈಮಲ್ಲಿ ಹೇಳೋಗೋದು ಇಲ್ಲ. ಅಯ್ಯೋ ನಾನು ಇಷ್ಟೆಲ್ಲ ಪ್ರೀತಿ ಇವ್ರಿಗೆ ತೋರಿಸ್ದೆ ನೋಡು, ಇಷ್ಟು ಹಿಂಗೆ ಮಾಡಿದ್ರಲ್ಲ, ಇವ್ರಿಗೆ ಯಾಕೆ ನಾನು ಇಷ್ಟೆಲ್ಲ ಮಾಡ್ಬೇಕಂತ ಒಂದೊಂದ್ಸಲ ಅನ್ಸುತ್ತೆ. ನಾನು ಮನುಷ್ಯ ಅಲ್ವಾ, ಒಂದೊಂದ್ಸಲ ಅನ್ಸುತ್ತೆ ಆ ಟೈಮಲ್ಲಿ, ಹೌದು ಯಾರೋ ಒಬ್ರು ಮಾಡಿದ ತಪ್ಪಿಗೆ ಎಲ್ಲರಿಗೂ ಶಿಕ್ಷೆ ಕೊಡೋದು ಬೇಡ, ಬಿಟ್ಟಾಕ ಅಂಥವ್ರು ಬಿಟ್ಟಾಕ್ಬಿಟ್ಟು ಒಳ್ಳೆಯವ್ರ ಕಡೆ ಗಮನ ಕೊಡೋಣ ಅಂತ ಅಂದ್ಬಿಟ್ಟು ಇಷ್ಟು ದಿನದಿಂದ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಮುಂದೂ ಹಂಗೆ ಮಾಡ್ತೀನಿ.
ಇಲ್ಲ ಮ್ಯಾಮ್, ಬೇರೆಯವರು ಅಂದ್ರೆ ನಿಮ್ದು ಬೇರೆ ತರಾನೇ ಅಂತ ಅನ್ಕೊಳ್ಳಿ. ಬೇರೆಯವರು ಅದೇನೇನೋ ಲೈನ್ಸ್ ಏನೇನೋ ಮಾಡ್ತಾರೆ, ನಿಮ್ದು ಆಗಲ್ಲ. ಸುಮ್ಮನೆ ಒಂದ್ ಸಿಂಪಲ್ ಒಂದ್ ಡ್ರಾಯಿಂಗ್ ಬಿಡಿಸ್ದಂಗ್ ಇರುತ್ತೆ ನಿಮ್ದು ಕ್ಲಾಸ್, ಅಷ್ಟು ಚೆನ್ನಾಗಿರುತ್ತೆ.
ಆದ್ರೆ
ಕಷ್ಟ ಪಡ್ತೀವಿ ಅಂತ ಅನ್ಸಲ್ಲ.
ಹೌದು ಹೌದು.
ಈಸಿಯಾಗಿ ಖುಷಿ ಖುಷಿಯಾಗಿ ಆರಾಮಾಗಿ ಕಲೀಲೇಬೇಕು ಅಂತ ಸೇರ್ಬಿಟ್ವಿ ಅಂದ್ರೆ ಫುಲ್ ಕಲ್ತು ಒಂದು ಒಳ್ಳೇದಿದಾಗುತ್ತೆ.
ಹೌದು, ಸುಮ್ಮನೆ ಬಂದು ಆ ಥರ ಮಾಡೋದಲ್ಲ, ಕಲಿಬೇಕು, ನಾನು ಏನಾದರೂ ಒಂದು ಸೆಟ್ಲು ಮಾಡ್ಕೋಬೇಕು ಜೀವನನ ಅನ್ನೋರು ಮಾತ್ರ ಕ್ಲಾಸಿಗೆ ಸೇರ್ಕೊಳ್ಳಿ. ನಾನು ಅದನ್ನೇ ಹೇಳ್ತಾ ಇರ್ತೀನಿ. ಸುಮ್ಮನೆ ಯಾರ್ಯಾರ್ಯಾರೋ ಕ್ಲಾಸಿಗೆ ಸೇರ್ಕೊಳ್ಳೋದಲ್ಲ, ನಾನು ಕಲಿಬೇಕು, ಜೀವನದಲ್ಲಿ ಅಚೀವ್ ಮಾಡ್ತೀವಿ ಅಂತ ಸೇರ್ಕೊಂಡು 2 ತಿಂಗಳು ಕಷ್ಟಪಟ್ಟರೆ ಸಾಕು ಕಣ್ರೋ, ಆರಾಮಾಗಿ ಅವ್ರ ಜೀವನ ಸೆಟ್ಲ್ ಆಗುತ್ತೆ. ಓಕೆ ಓಕೆ, ಟೈಮ್ ಆಯ್ತು ಕಣ್ರೋ, ಇಷ್ಟೊಂದು ಹೊತ್ತು ನೋಡಲ್ಲ ಜನಗಳು, ಸಾಕು, ಇದು ತುಂಬ ಹೊತ್ತೇನೋ ಹೇಳ್ತಾ ಇದ್ದಾರೆ ಅನ್ಸುತ್ತೆ. ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Okay, bye.
ಹ್ಮ್.